ನಮಸ್ಕಾರ ಮಿತ್ರರ. ಇವತ್ತಿನ ವಿಡಿಯೋ ರಕ್ತನಾಳಗಳಾಗಿರ್ತಕ್ಕಂತಹ ಅಪಧಮನಿ ಮತ್ತು ಅಭಿಧಮನಿಗಳಿಗಿರ್ತಕ್ಕಂತಹ ವ್ಯತ್ಯಾಸಗಳು. ಮಿತ್ರರ, ಅಪಧಮನಿಗಳು ಹೃದಯದಿಂದ ರಕ್ತವನ್ನ ಏನ್ ಮಾಡ್ತಾವೆ ಅಂತಂದ್ರೆ ಹೊರಗಡೆ ತೆಗೆದುಕೊಂಡು ಹೋಗ್ತಕ್ಕಂತಹ ಕೆಲಸ ಮಾಡ್ತಾ ಇದ್ದಾವೆ. ಏನ್ ಮಾಡ್ತಾ ಇದ್ದಾವೆ? ಹೃದಯದಿಂದ ರಕ್ತವನ್ನ ಹೊರಕ್ಕೆ ತೆಗೆದುಕೊಂಡತಕ್ಕಂತ ಹೋಗ್ತಕ್ಕಂಥ ಕೆಲಸ ಯಾವ ಮಾಡ್ತಾ ಇದ್ದಾವೆ ಅಂತಂದ್ರೆ ಅಪಧಮನಿಗಳು, ಆರ್ಟರೀಸ್ ಅಂತ ಹೇಳ್ತಾ ಇದ್ದೀವಿ. ಇನ್ನು ದೇಹದ ವಿವಿಧ ಭಾಗಗಳಿಂದ ರಕ್ತವನ್ನ ಹೃದಯಕ್ಕೆ ತಂದು ಸೇರಿಸ್ತಕ್ಕಂಥ ಕೆಲಸ ಯಾವ ಮಾಡ್ತಾ ಇದ್ದಾವೆ ಅಂತಂದ್ರೆ ಅಭಿಧಮನಿಗಳು, ವೇನ್ಸ್ ಅಂತ ಹೇಳ್ತಾ ಇದ್ದೀವಿ, ವೇನ್ಸ್ಗಳು ಮಾಡ್ತಾ ಇದ್ದಾವೆ. ಈ ಅಪಧಮನಿ ಮತ್ತು ಅಭಿಧಮನಿಗಿರ್ತಕ್ಕಂಥ ವ್ಯತ್ಯಾಸಗಳನ್ನ ಇವತ್ತಿನ ದಿನ ನೋಡ್ತಾ ಹೋಗ್ಬಿಡೋಣ ಮಿತ್ರರೇ. ಈ ಅಪಧಮನಿಗಳು, ಆರ್ಟರೀಸ್ ಅಂತ ಏನ್ ಹೇಳ್ತಾ ಇದೀವಲ್ಲ, ದೇಹದ ವಿವಿಧ ಭಾಗಗಳಿಗೆ ರಕ್ತವನ್ನ ಸಾಗಿಸ್ತಕ್ಕಂಥ ಕೆಲಸ ಮಾಡ್ತವೆ. ಎಲ್ಲಿಂದ ಅಂತಂದ್ರೆ ಹೃದಯದಿಂದ ದೇಹದ ವಿವಿಧ ಭಾಗಗಳಿಗೆ ರಕ್ತವನ್ನ ಸಾಗಿಸುತ್ತವೆ. ಇನ್ನು ಈ ಕಡೆ ಅಭಿಧಮನಿಗಳನ್ನ ನಾವು ನೋಡೋದಾಯ್ತು ಅಂತಂದ್ರೆ ಈ ಅಭಿಧಮನಿಗಳು ದೇಹದ ವಿವಿಧ ಭಾಗಗಳಿಂದ, ಫಾರ್ ಎಕ್ಸಾಂಪಲ್ ಕೈಗಳಿಂದ, ಕಾಲುಗಳಿಂದ, ರುಂಡ ಮುಂಡಗಳಿಂದ ಅಥವಾ ವಿವಿಧ ಅಂಗಗಳಿಂದ ಆಮ್ಲಜನಕ ರಹಿತ ರಕ್ತವನ್ನ, ಅರ್ಥಾತ್ ಮಿತ್ರರೇ ದೇಹದ ವಿವಿಧ ಭಾಗಗಳಿಂದ ಹೃದಯಕ್ಕೆ ರಕ್ತವನ್ನ ತಂದು ಸೇರಿಸುವ ಅಥವಾ ತುಂಬುವ ಕಾರ್ಯವನ್ನ ಯಾವ ಮಾಡ್ತಾ ಇದ್ದಾವೆ ಅಂದ್ರೆ ಅಭಿಧಮನಿಗಳು ಮಾಡ್ತಾ ಇದ್ದಾವೆ. ದೇಹದ ವಿವಿಧ ಭಾಗಗಳಿಂದ, ದೇಹದ ವಿವಿಧ ಭಾಗಗಳಿಂದ ಹೃದಯಕ್ಕೆ, ಎಲ್ಲಿಗರೆ ಹೃದಯಕ್ಕೆ ರಕ್ತವನ್ನು ಸಾಗಿಸುತ್ತವೆ. ಇದ್ರ ಅಪಧಮನಿಗಳ ಕೆಲಸ ಏನು? ಹೃದಯದಿಂದ ದೇಹದ ವಿವಿಧ ಭಾಗಗಳಿಗೆ ರಕ್ತವನ್ನ ಸಾಗಿಸುವ ಕೆಲಸ ಮಾಡ್ತವೆ. ಅದ್ರ ಅಪೋಸಿಟ್ ಆಗಿ ಅಭಿಧಮನಿಗಳು ಏನ್ ಮಾಡ್ತವೆ ಅಂದ್ರೆ ದೇಹದ ವಿವಿಧ ಭಾಗಗಳಿಂದ ಹೃದಯಕ್ಕೆ ರಕ್ತವನ್ನ ಸಾಗಿಸುವ ಕಾರ್ಯವನ್ನು ಮಾಡ್ತವೆ. ಇನ್ನು ಈ ಅಪಧಮನಿಗಳು ದಪ್ಪವಾದ ಭಿತ್ತಿಯನ್ನ ಹೊಂದಿರುತ್ತವೆ. ದಪ್ಪವಾದ ಭಿತ್ತಿಯನ್ನು ಹೊಂದಿರುತ್ತವೆ. ಅಭಿಧಮನಿಗಳು ತೆಳುವಾದ ಭಿತ್ತಿಯನ್ನ ಹೊಂದಿರುತ್ತವೆ.
ತೆಳುವಾದ ಭಿತ್ತಿಯನ್ನು ಹೊಂದಿರುತ್ತವೆ. ನೋಡಿ, ಅಪಧಮನಿಗಳ ಕೆಲಸ ಏನು ಅಂತಂದ್ರೆ ರಕ್ತವನ್ನ ಹೃದಯದಿಂದ ಹೊರಕ್ಕೆ ದೇಹದ ಎಲ್ಲಾ ಅಂಗಗಳಿಗೆ ತೆಗೆದುಕೊಂಡು ಹೋಗ್ಬೇಕಾಗ್ತದೆ. ಆ ತೆಗೆದುಕೊಂಡು ಹೋಗ್ಬೇಕಂದ್ರೆ ಹೃದಯ ರಕ್ತವನ್ನ ಏನ್ ಮಾಡ್ತದೆ ಅಂದ್ರೆ ಪಂಪ್ ಮಾಡ್ತದೆ. ಆ ಹೃದಯ ರಕ್ತವನ್ನ ಪಂಪ್ ಮಾಡಿದಾಗ ಈ ಅಪಧಮನಿಗಳ ಒಳಗಡೆ ರಕ್ತ ಅತಿ ಹೆಚ್ಚು ಒತ್ತಡದಿಂದ ಈ ಅಪಧಮನಿಗಳನ್ನ ಪ್ರವೇಶ ಮಾಡ್ತದೆ. ಹಾಗಾದ್ರೆ ಹೃದಯ ರಕ್ತವನ್ನು ಪಂಪ್ ಮಾಡಿದಾಗ ರಕ್ತವು ಅಪಧಮನಿಗಳ ಒಳಕ್ಕೆ ಅತಿ ಒತ್ತಡದಿಂದ ಪ್ರವೇಶ ಮಾಡಿದಾಗ ಅವುಗಳು ಒಡೆಯುವ ಸಾಧ್ಯತೆ ಇರ್ತದೆ. ಹಾಗಾಗಿ ಅಪಧಮನಿಗಳ ಒಳಗೋಡೆ ಏನಾಗಿರ್ತದೆ ಅಂದ್ರೆ ಬಹಳಷ್ಟು ದಪ್ಪವಾಗಿರ್ತದೆ. ಆದ್ರೆ ಈ ಅಭಿಧಮನಿಗಳ ಗೋಡೆಯು ಅತಿ ತೆಳುವಾಗಿರ್ತದೆ. ಏಕೆಂತಂದ್ರೆ ಇಲ್ಲಿ ಯಾವುದೇ ವಿಧವಾಗಿರ್ತಕ್ಕಂತಹ ರಕ್ತದ ಒತ್ತಡ ಇರುವುದಿಲ್ಲ. ಇಲ್ಲೂ ಕೂಡ ರಕ್ತದ ಒತ್ತಡ ಇರ್ತದೆ, ಆದರೆ ಅಪಧಮನಿಗಳಷ್ಟು ರಕ್ತದ ಒತ್ತಡ ಅಭಿಧಮನಿಗಳಲ್ಲಿ ಕಂಡು ಬರುವುದಿಲ್ಲ. ಹಾಗಾಗಿ ಅಧಿಕ ರಕ್ತದ ಒತ್ತಡ ಇರುವುದರಿಂದ ಅವುಗಳ ಒಡೆಯುವಿಕೆಯನ್ನ ತಡೆಗಟ್ಟುಗೋಸ್ಕರ ಅಪಧಮನಿಗಳ ಭಿತ್ತಿ ಏನಾಗಿದೆಯಪ್ಪ ಅಂದ್ರೆ ದಪ್ಪವಾಗಿರ್ತದೆ ಮಿತ್ರರೇ. ಇನ್ನ ಈ ಅಪಧಮನಿ ಒಳಗಡೆ ಏನಾಗಿದೆ ಅಂತಂದ್ರೆ ರಕ್ತದ ಒತ್ತಡ ಅಧಿಕವಾಗಿದೆ. ರಕ್ತದ ಒತ್ತಡ ಹೆಚ್ಚಾಗಿದೆ. ಈ ರಕ್ತದ ಒತ್ತಡ ಏನಾಗಿದೆ ಅಂದ್ರೆ ಕಡಿಮೆ ಇರುತ್ತದೆ. ಅಭಿಧಮನಿಗಳಲ್ಲಿ ರಕ್ತದ ಒತ್ತಡ ಕಡಿಮೆ. ಯಾಕೆ ಅಲ್ಲಿ ಕಡಿಮೆ ಅಂತಂದ್ರೆ, ಇಲ್ಲಿ ಯಾಕೆ ಇಲ್ಲಿ ಹೆಚ್ಚು ಅಂತಂದ್ರೆ ದೇಹದ ಎಲ್ಲಾ ಭಾಗಗಳಿಗೆ ರಕ್ತವನ್ನ ಸಾಗಿಸುವುದು ಯಾವುದು? ಅಪಧಮನಿಗಳು. ಹಾಗಾದ್ರೆ ಈ ಅಪಧಮನಿಗಳು ಹೊರಡುವುದೇ ಎಲ್ಲಿಂದ ಅಂತಂದ್ರೆ ಈ ಹೃದಯದಿಂದ ಮಿತ್ರರ. ಈ ಹೃದಯ ಹೀಗೆ ಸಂಕುಚನ ಆದಾಗ ರಕ್ತ ಏನ್ ಮಾಡ್ತದೆ ಅಂದ್ರೆ ಅಪಧಮನಿಗಳಲ್ಲಿ ಒತ್ತಿ ತಳ್ಳಲ್ಪಡ್ತದೆ. ಅಪಧಮನಿಗಳಲ್ಲಿ ರಕ್ತ ಒತ್ತಿ ತಳ್ಳಲ್ಪಡುವುದರಿಂದ ರಕ್ತದ ಒತ್ತಡ ಏನಾಗಿರ್ತದೆ? ಅಧಿಕವಾಗಿರ್ತದೆ. ಆದ್ರೆ ಅಭಿಧಮನಿಗಳಲ್ಲಿ ಏನು ಅಂತಂದ್ರೆ ದೇಹದ ವಿವಿಧ ಭಾಗಗಳಿಂದ ಹೃದಯಕ್ಕೆ ರಕ್ತ ಬರ್ತಿರ್ತದೆ. ಹಾಗಾಗಿ ಅಲ್ಲಿ ಏನಾಗಿರ್ತದೆ ಅಂದ್ರೆ ಒತ್ತಡ ಕಡಿಮೆ ಇರ್ತದೆ. ಏನಿರ್ತದೆ? ಒತ್ತಡ ಕಡಿಮೆ ಇರ್ತದೆ. ನೆಕ್ಸ್ಟ್ ಮಿತ್ರರೇ, ಇಲ್ಲಿ ಅಪಧಮನಿಗಳ ಒಳಗೆ ಯಾವುದೇ ಕವಾಟಗಳು ಇಲ್ಲ. ವಾಲ್ವ್ಸ್, ಕವಾಟಗಳು ಇರುವುದಿಲ್ಲ. ಆದರೆ ಅಭಿಧಮನಿಗಳಲ್ಲಿ ಕವಾಟಗಳು ಕಂಡು ಬರುತ್ತವೆ. ಕವಾಟಗಳು ಕಂಡು ಬರುತ್ತವೆ.
ಕವಾಟಗಳು ಕಂಡು ಬರ್ತವೆ. ಯಾಕೆ ಅಂತಂದ್ರೆ ಈ ಅಭಿಧಮನಿಗಳಲ್ಲಿ ಏನಾಗ್ತದಪ್ಪ ಅಂತಂದ್ರೆ ರಕ್ತ ದೇಹದ ವಿವಿಧ ಭಾಗಗಳಿಂದ ಹೃದಯಕ್ಕೆ ಸಾಗ್ತಾ ಇರ್ತದೆ. ಹಾಗಾದ್ರೆ ಈ ಅಭಿಧಮನಿಗಳ ಒಳಗೆ ವಾಲುಗಳು, ಕವಾಟಗಳು ಕಂಡು ಬರ್ತವೆ ಅಭಿಧಮನಿಗಳ ಒಳಗೆ. ಯಾಕೆ ಅಂತಂದ್ರೆ ರಕ್ತ ಏಕಮುಖ ಚಲನೆಗೆ ಮಾತ್ರ ಏನ್ ಮಾಡ್ತವೆ ಅಂದ್ರೆ ಈ ಕವಾಟಗಳು, ವಾಲುಗಳು ಏನ್ ಮಾಡ್ತವೆ ಅಂದ್ರೆ ದಾರಿ ಮಾಡಿಕೊಡ್ತವೆ. ಈ ರಕ್ತ ವಾಪಸ್ ಏನಾದ್ರೂ ಹೀಗೆ ರಿವರ್ಸ್ ಫ್ಲೋ ಆಗಕತ್ತು ಅಂತಂದ್ರೆ ಈ ಕವಾಟಗಳು ಏನ್ ಮಾಡ್ತವೆ ಅಂದ್ರೆ ಕ್ಲೋಸ್ ಆಗ್ತವೆ. ಏಕಮುಖ ಚಲನೆ ಅಂದ್ರೆ ಕವಾಟಗಳು ಓಪನ್ ಆಗ್ತವೆ, ರಿವರ್ಸ್ ಫ್ಲೋ ಆಗ್ತಾರೆ. ಈ ರೀತಿಯಾಗಿ ಕವಾಟಗಳು ಏನಾಗ್ತದೆ ಅಂದ್ರೆ ಕ್ಲೋಸ್ ಆಗ್ತಾ ಇದಾವೆ. ಇಂತಹ ಕವಾಟಗಳು, ವಾಲುಗಳು ಎಲ್ಲಿ ಕಂಡು ಬರ್ತಾ ಇದಾವೆ? ಕೇವಲ ಅಭಿಧಮನಿಗಳಲ್ಲಿ ಮಾತ್ರ ಕಂಡು ಬರ್ತಾ ಇದಾವೆ. ಇನ್ನು ನೆಕ್ಸ್ಟ್ ವ್ಯತ್ಯಾಸವನ್ನ ನೋಡೋದಾಯ್ತು ಅಂತಂದ್ರೆ ಮಿತ್ರರೇ, ಈ ಅಪಧಮನಿಗಳಲ್ಲಿ ನಾವು ಏನ್ ಮಾಡ್ತಾ ಇದೀವಿ ಅಂದ್ರೆ ನಾಡಿ ಮಿಡಿತವನ್ನ ಗಮನಿಸಬಹುದು. ನಾಡಿ ಮಿಡಿತ, ಪಲ್ಸ್ ರೇಟ್ ಅಂತ ಕರೀತಾ ಇದೀವಿ ನೋಡ್ರಿ. ನಾಡಿ ಮಿಡಿತ ಗಮನಿಸಬಹುದು. ಇವುಗಳಲ್ಲಿ ನಾಡಿ ಮಿಡಿತವನ್ನ ಗಮನಿಸಲು ಸಾಧ್ಯವಿಲ್ಲ. ನಾಡಿ ಮಿಡಿತ ಗಮನಿಸಲು ಸಾಧ್ಯವಿಲ್ಲ. ನಾಡಿ ಮಿಡಿತ ಗಮನಿಸಲು ಸಾಧ್ಯವಿಲ್ಲ. ಸಾಮಾನ್ಯವಾಗಿ ನಮಗೆ ನೋಡ್ತಾರೆ, ಡಾಕ್ಟರ್ಸ್ ಎಲ್ಲ ನೋಡ್ತಿರ್ತಾರೆ ನೋಡಿ. ಈ ರೀತಿಯಾಗಿ ಏನ್ ಮಾಡ್ತಾರೆ ಅಂತಂದ್ರೆ ನಾಡಿ ಮಿಡಿತವನ್ನ, ಪಲ್ಸ್ ರೇಟ್ ಅನ್ನ ನೋಡ್ತಿರ್ತಾರೆ. ಆ ಪಲ್ಸ್ ರೇಟ್ ಅನ್ನ ನೋಡ್ಬೇಕಾದ್ರೆ ಯಾವ ರಕ್ತನಾಳವನ್ನ ಡಾಕ್ಟರ್ಸ್ ಟಚ್ ಮಾಡಿರ್ತಾರೆ ಅಂದ್ರೆ ಅಪಧಮನಿಗಳನ್ನ, ಆರ್ಟರಿಗಳನ್ನ. ಆ ರಕ್ತ, ಹೃದಯ ರಕ್ತವನ್ನ ಪಂಪ್ ಮಾಡುವುದರಿಂದ ಇಲ್ಲಿ ಏನಾಗ್ತದೆ ಅಂದ್ರೆ ಪಲ್ಸ್ಗಳು ಕ್ರಿಯೇಟ್ ಆಗ್ತಿರ್ತವೆ. ಯಾಕಂದ್ರೆ ಹೃದಯ ಒಂದ್ಸಾರಿ ಸಂಕುಚನ ಆಗ್ತದೆ, ವಿಕಸನ ಆಗ್ತದೆ, ಸಿಸ್ಟೋಲ್ ಡಯಾಸ್ಟೋಲ್ ಆಗ್ತಿರ್ತದೆ. ಆ ಸಂದರ್ಭದಲ್ಲಿ ಅಪಧಮನಿಗಳಲ್ಲಿ ರಕ್ತ ಒಂದ್ಸಾರಿ ಹೆಚ್ಚು ಹರಿತಿರ್ತದೆ, ಒಂದ್ಸಾರಿ ಕಡಿಮೆ ಹರಿತಾ ಇರ್ತದೆ. ಹಾಗಾಗಿ ರಕ್ತನಾಳಗಳಲ್ಲಿ ಅಲೆಯಂತಹ ಒಂದು ಚಲನೆ ಉಂಟಾಗ್ತದೆ. ಅಲೆಯಂತಹ ಚಲನೆಯನ್ನು ನಾವೇನಂತ ಕರಿತೀವಿ? ನಾಡಿ ಮಿಡಿತ, ಪಲ್ಸ್ ಅಂತ ಕರಿತೀವಿ. ಹಾಗಾದ್ರೆ ಪಲ್ಸ್ ರೇಟ್ ಅನ್ನು ನಾವ್ ಎಲ್ಲಿ ನೋಡ್ತಾ ಇದ್ರೆ ಅಪಧಮನಿಗಳಲ್ಲಿ, ಆರ್ಟರಿಗಳಲ್ಲಿ ಮಾತ್ರ ನೋಡೋದಕ್ಕೆ ಸಾಧ್ಯ. ಆದ್ರೆ ಇವುಗಳಲ್ಲಿ ಅಭಿಧಮನಿಗಳಲ್ಲಿ, ವೇನ್ಸ್ಗಳಲ್ಲಿ ನಾಡಿ ಮಿಡಿತವನ್ನ ಗಮನಿಸಲು ಸಾಧ್ಯವೇ ಇಲ್ಲ ಮಿತ್ರರೇ. ಇನ್ನೊಂದು ವ್ಯತ್ಯಾಸವನ್ನ ನೋಡ್ಬೇಕಾಗಿತ್ತು ಅಂತಂದ್ರೆ ಈ ಅಭಿಧಮನಿಗಳು ಚರ್ಮದ ಸಮೀಪದಲ್ಲೇನೆ ಕಂಡು ಬರ್ತವೆ, ಈ ಅಪಧಮನಿಗಳು ಸ್ವಲ್ಪ ನಮ್ಮ ದೇಹದ ಆಳದಲ್ಲಿ ಕಂಡು ಬರ್ತಾ ಇದ್ದಾವೆ ಮಿತ್ರರೇ. ಇದು ಇವತ್ತಿನ ವ್ಯತ್ಯಾಸಗಳು ಏನು ಅಂತಾರೆ ಮತ್ತೊಂದ್ಸರಿ ಗಮನಿಸ್ತಾ ನೋಡಿ ಹೋಗೋಣ ಬಿಡೋಣ. ಅಪಧಮನಿಗಳು ಆರ್ಟರಿ ಅಂತ ಹೇಳ್ತಾ ಇದೀವಿ, ಈ ಕಡೆ ಅಭಿಧಮನಿಗಳು ವೇನ್ಸ್ ಅಂತ ಕರೀತದೆ. ಆರ್ಟರಿ ಮತ್ತು ವೇನ್ಸ್ ಗಳಿರ್ತಕ್ಕಂತಹ ವ್ಯತ್ಯಾಸಗಳು. ಅಪಧಮನಿಗಳು ಹೃದಯದಿಂದ ರಕ್ತವನ್ನ ಏನ್ ಮಾಡ್ತವೆ ಅಂದ್ರೆ ದೇಹದ ವಿವಿಧ ಭಾಗಗಳಿಗೆ ಸಾಗಿಸ್ತಾ ಇದ್ದಾವೆ. ಆದರೆ ಅಭಿಧಮನಿಗಳು ದೇಹದ ವಿವಿಧ ಭಾಗಗಳಿಂದ ರಕ್ತವನ್ನ ಹೃದಯಕ್ಕೆ ಸಾಗಿಸುವ ಕೆಲಸ ಮಾಡ್ತಾ ಇದ್ದಾವೆ. ನೆಕ್ಸ್ಟ್, ಅಪಧಮನಿಗಳು ದಪ್ಪವಾದ ಭಿತ್ತಿಯನ್ನು ಹೊಂದಿರ್ತವೆ, ಅಭಿಧಮನಿಗಳು ತೆಳುವಾದ ಭಿತ್ತಿಯನ್ನು ಹೊಂದಿರ್ತವೆ. ಯಾಕಂದ್ರೆ ಇಲ್ಲಿ ಯಾವುದೇ ವಿಧವಾದ ರಕ್ತದ ಒತ್ತಡ ಇರುವುದಿಲ್ಲ. ನೆಕ್ಸ್ಟ್, ಇಲ್ಲಿ ಏನಾಗಿರ್ತದೆ ಅಂತಂದ್ರೆ ಅಪಧಮನಿಗಳು ರಕ್ತವನ್ನು ಹೃದಯದಿಂದ ಹೊರಗಡೆ ತೆಗೆದುಕೊಂಡು ಹೋಗುವುದರಿಂದ ಈ ಅಪಧಮನಿಗಳಲ್ಲಿ ರಕ್ತದ ಒತ್ತಡ ಹೆಚ್ಚಾಗಿರ್ತದೆ, ಅಭಿಧಮನಿಗಳಲ್ಲಿ ರಕ್ತದ ಒತ್ತಡ ಏನಾಗುತ್ತೆ ಅಂದ್ರೆ ಕಡಿಮೆಯಾಗಿರ್ತದೆ. ನೆಕ್ಸ್ಟ್, ಅಪಧಮನಿಗಳಲ್ಲಿ ಕವಾಟಗಳು ಕಂಡು ಬರುವುದಿಲ್ಲ, ವಾಲುಗಳು ಕಂಡು ಬರುವುದಿಲ್ಲ.
ಅಭಿಧಮನಿಗಳಲ್ಲಿ ಏನ್ ಮಾಡ್ತಾ ಇದ್ರೆ ಕವಾಟಗಳು ಕಂಡು ಬರ್ತಾ ಇದಾವೆ. ನೆಕ್ಸ್ಟ್ ಅಪಧಮನಿಗಳಲ್ಲಿ ನಾವು ನಾಡಿ ಮಿಡಿತವನ್ನ ಗಮನಿಸಬಹುದು. ಅಭಿಧಮನಿಗಳಲ್ಲಿ ನಾಡಿ ಮಿಡಿತವನ್ನ ಗಮನಿಸಲು ಸಾಧ್ಯವಿಲ್ಲ. ಅಭಿಧಮನಿಗಳು ಚರ್ಮದ ಸಮೀಪದಲ್ಲಿ ಕಂಡು ಬರ್ತಾವೆ, ಇವು ಒಂದ್ ಸ್ವಲ್ಪ ದೇಹದ ಆಳದಲ್ಲಿ ಕಂಡು ಬರ್ತಾ ಇದಾವೆ. ಓಕೆ, ಧನ್ಯವಾದಗಳು ಮಿತ್ರರೇ.